ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಬ್ರಹ್ಮಾವರದ ಸಾಲಿಕೇರಿ ಹತ್ರ ಇದ್ದೇನೆ. ಇಲ್ಲೊಂದು ಕೆರೆಯ ಹೂಳೆತ್ತುವಿಕೆ ಕಾರ್ಯ ನಡೀತಾ ಇದೆ. ಇದೊಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಕೆರೆ. ಆ, ಹತ್ತಿಪ್ಪತ್ತು ವರ್ಷದಿಂದ ಆ, ಇಲ್ಲಿ ಹೂಳು ತುಂಬಿ ಈ ಕೆರೆ ಯಾವುದಕ್ಕೂ ಬೇಡವಾಗಿತ್ತು. ಸೊ ಇದನ್ನ ಒಂದು ಪತ್ರಿಕೆಯಲ್ಲಿ ಸುದ್ದಿಯಾಗಿದ್ದನ್ನ ಗಮನಿಸಿ ಉಡುಪಿಯ ವೈದ್ಯರೊಬ್ರು ಅವು- ಇದಕ್ಕೊಂದು ಆ, ಹೂಳು ತೆಗೆದು ಇದನ್ನು ಒಂದು ಆ, ಹಿಂದಿನ ಹಾಗೆಯೇ ಒಂದು ಕೆರೆಯನ್ನ ಮತ್ತೆ ಕಣ್ತುಂಬಿಸ್ಕೊಳ್ಬೇಕೆನ್ನುವ ಕಾರಣಕ್ಕೆ ಇಲ್ಲಿಯ ಮುಕ್ತೇಸರ ಹತ್ರ ಮಾತಾಡ್ತಾರೆ, ದೇವಸ್ಥಾನದ ಆ, ಮುಖ್ಯಸ್ಥರ ಹತ್ರ ಮಾತಾಡ್ತಾರೆ. ಬನ್ನಿ, ಇವತ್ತು ಅವರ ಜೊತೆಗೆ ಮಾಹಿತಿಯನ್ನ ತಕೊಂಡು ಈ ಒಂದು ಮೌನ ಕ್ರಾಂತಿಯ ಬಗ್ಗೆ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ ಸರ್, ನಮಸ್ಕಾರ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಶೆಟ್ಟಿಗಾರ್ ಅಂತೇಳಿ. ನಾನು ಇಲ್ಲಿಯ ಸ್ಥಳೀಯ ಬ್ರಹ್ಮಲಿಂಗ ವೀರಭದ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಒಂದು ಕೆರೆ ಇಡೀ ಗ್ರಾಮಕ್ಕೆ ಸಂಬಂಧಪಟ್ಟ ಕೆರೆ. ನಾವು ಚಿಕ್ಕದಿರುವಾಗ ಈ ಕೆರೆಯಲ್ಲಿ ಬಂದು ಸ್ವಿಮ್ಮಿಂಗನ್ನೆಲ್ಲ ಮಾಡ್ತಾಯಿದ್ವು, ಭಾಳಷ್ಟು ಜನ ಸೇರ್ತಾಯಿದ್ರು. ಆದರೆ ಇತ್ತೀಚಿನ ದಿನದಲ್ಲಿ ಈ ಕೆರೆ ಹೂಳು ತುಂಬಿ ಈ ಕಡೆ ಸ್ವಿಮ್ಮಿಂಗಿಗೆ ಬರುವವರ ಸಂಖ್ಯೆ ಎಲ್ಲ ಕಡಿಮೆ ಆಗಿದೆ. ಮತ್ತು ಪ್ರತಿ ಜಾತ್ರೆ ಫೆಬ್ರವರಿ ತಿಂಗಳ ಮೂರನೇ ವಾರದಲ್ಲಿ ನಡೀತದೆ. ಆ ಮೂರನೇ ವಾರದಲ್ಲಿ ನಡೀತಕ್ಕಂಥ ಜಾತ್ರೆಯಲ್ಲಿ ದೇವರು ಇಲ್ಲಿ ಅವಭೃತ ಸ್ಥಾನಕ್ಕೆ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಹೋಗುವಂಥ ಕಾರ್ಯಕ್ರಮ ಹಿಂದಿನಿಂದಲೂ ನಡ್ಕೊಂಡ್ಬಂದಿದೆ. ಆ ಪದ್ಧತಿ ಈಗಲೂ ಇದೆ. ಹಾಗಾಗಿ ಡಾಕ್ಟರ್ ಸತೀಶ್ ಕಾಮತ್ ಅವರು ಪತ್ರಿಕೆಯಲ್ಲಿ ನೋಡಿ ಈ ಒಂದು ಕೆರೆಯನ್ನು ಹೂಳೆತ್ತಿದ್ರೆ ಹೇಗೆ ಅಂತೇಳಿ ತಿಳ್ಕೊಂಡು ಒಂದು ಸಮಾಜ ಸೇವೆಗಾಗಿ ಅವರು ಮುಂದೆ ಬಂದಿದ್ದಾರೆ. ಅವರ ಮುಖೇನ ಈ ಒಂದು ಸಮಾಜ ಸೇವೆ ಕೆಲಸ ನಡೀತಾ ಇದೆ. ಅವರಿಗೂ ಕೂಡ ನಾವು ದೇವಸ್ಥಾನದ ಪರವಾಗಿ, ಊರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಈ ಒಂದು ಕೆರೆ ಸಂಪೂರ್ಣವಾಗಿ ಹೂಳೆತ್ತುವುದರ ಮೂಲಕವಾಗಿ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬರಲಿ. ಹಾಗೆ ಸುತ್ತಮುತ್ತ ಇರತಕ್ಕಂಥ ಈ ಒಂದು ಗದ್ದೆಯಲ್ಲಿ ಬೆಳೆ ತೆಗೆಯುವುದಕ್ಕೆ ಅಥವಾ ಆ ಒಂದು ಬೇಸಾಯಕ್ಕೆ ಬೇಕಾದಂಥ ಪೂರಕವಾದಂಥ ನೀರಿನ ಆಶ್ರಯ ಇರು ಇರುವುದರಿಂದ ಜನರೆಲ್ಲ ಇದನ್ನು ಸದುಪಯೋಗ ಮಾಡಿಕೊಳ್ಳಿ. ಹಾಗೆ ಆ ಸತೀಶ್ ಕಾಮತ್ ಅವರಿಗೆ ದೇವರು ಇನ್ನು ಮುಂದೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವಂಥ ಒಂದು ಅವಕಾಶವನ್ನು ಒದಗಿಸಿಕೊಡಲಿ ಅಂಥೇಳಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಸರ್, ಸತೀಶ್ ಕಾಮತ್ರು ಒಟ್ಟು ಇದು ನಾಲ್ಕನೇದ್ದು ಅಥವಾ ಐದನೇ ಕೆರೆ?
ಹಾಂ,
ಹೌದು, ಇದು ನಾಲ್ಕನೇದು ಕೆರೆ. ಹಾಂ, ನಾನು
ಹಾ, ನಾಲ್ಕನೇದು ಕೆರೆ. ಸರ್, ಇದು ಆ, ಅವರ ಜೊತೆಗೆ ಈ ಒಂದು ಕೆರೆಯ ಒಂದು ಹೂಳೆತ್ತುವ ಕೆಲಸದಲ್ಲಿ ನೀವು ಕೂಡ ಅವರ ಜೊತೆ ಸೇರಿದವರು.
ಹೌದು ಹೌದು, ಇವರು ಇಂಜಿನಿಯರಿಂಗ್ ವಿಭಾಗದಲ್ಲಿ.
ನಮಸ್ಕಾರ, ನಾನು ಕೃಷ್ಣ ಹೆಬ್ಸೂರ್ ಅಂತ, ನಿವೃತ್ತ ಸೂಪ್ರಿಡೆಂಟ್ ಇಂಜಿನಿಯರು. ನಾವು ಡಾಕ್ಟರ್ ಸತೀಶ್ ಕಾಮತ್ ಅವರು ನನ್ನ ನೇಬರು ಮನೆ ಹತ್ರ. ಅವರು ಪ್ರತಿ ಸಲ ಒಂದು ಈ ಕೆರೆ ವರ್ಷಕ್ಕೊಂದು ಕೆರೆ ಮಾಡಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಏನೋ ಒಂದು ಸಂಕಲ್ಪ ಇತ್ತು. ಅವರು ಹೋದ ವರ್ಷ ನಾನು ಅವ್ರ ಜೊತೆಗೆ ಬಂದಿದ್ದೆ. ಎಲ್ಲ ಅವ್ರಿಗೆ ನಾನು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿಸಿ, ಇಂಥದ್ರಲ್ಲಿ ಸಿ ಎಸ್ ಅವ್ರಿಗೆ ಭೇಟಿ ಮಾಡಿ ನಾವು ಇದೇ ಥರ ಒಂದೆರಡು ಕೆರೆಗೆ ಇದು ಮಾಡಿದ್ವಿ. ಕ ಅವರು ನಾಲ್ಕು ವರ್ಷದಿಂದ ಸುಮಾರು ನಾಲ್ಕು ಕೆರೆಗಳನ್ನು ಮಾಡಿದ್ದಾರೆ. ಎರಡು ಕುಂಬಾಶಿಯಲ್ಲಿ, ಇನ್ನೊಂದು ಸಾಲಿಗ್ರಾಮ ಕಾರ್ಕಡ ಗ್ರಾಮದಲ್ಲಿ.
ಹಾ
ಸೊ ಈ ವರ್ಷ ಅವರು ನನ್ನ ಜೊತೆಗೆ ಮಾತಾಡಿದ್ರು, ಇಲ್ಲ ಈ ವರ್ಷವೂ ಒಂದು ಮಾಡೋಣ ಅಂತಿದ್ದೀವಿ ಅಂತ. ಅಷ್ಟರಲ್ಲಿ ಇವ್ರಿಗೊಂದು ಯಾವುದೋ ಕರೆ ಬಂದಿದೆ, ಅದು ಪೇಪರಿಂದ ಹಿಂಗೆ ಆಗ್ತಾಯಿದೆ ಅಂತ. ಸರಿ, ನಾವು ಅವರು ಜೊತೆಗೂಡಿ ನಮ್ಮದು ಒಂದಿಷ್ಟು ಕಾಂಟ್ರಿಬ್ಯೂಷನ್ ಮಾಡೋಣ, ಹೇಗೂ ನಿವೃತ್ತರಾಗಿ ಅಂದ್ಕೊಂಡು ಇಬ್ಬರು ಜೊತೆ ಸೇರಿಕೊಂಡು ಇದು ಕಳೆದ ಒಂದು ವಾರದಿಂದ ಇದು ಫಸ್ಟು ಸುಮಾರು ಎಂಟು ಅಡಿ ನೀರಿತ್ತು.
ಹಾ
ಅದನ್ನೆಲ್ಲ ನೀರು ಖಾಲಿ ಮಾಡಿ ಮತ್ತು ಪಂಪ್ಸ್ ಒಂದು ಮೂರು ನಾಲ್ಕು ಪಂಪ್ ಹಚ್ಚಿ ನೀರು ಖಾಲಿ ಮಾಡಿ ವಿಶೇಷವಾದ ಪಂಪ್ಸ್ ತಂದಿದ್ವಿ. ಅದು ಡ್ರ ಇದು ಅಂದರೆ ಸ್ಲಜ್ ಪಂಪ್ಸು, ಅಂದರೆ ಮಣ್ಣು ಸಹಿತ ಹೋಗುವಂಥದ್ದು ಮಾಡಿ ಈಗ ಮೂರು ನಾಲ್ಕು ದಿವಸದಿಂದ ಹಿಟಾಚಿ ಕೆಲಸ ಮಾಡ್ತಾಯಿದೆ. ನಾಳೆ ಒಂದು ದಿವಸ ಆದರೆ ಆಲ್ಮೋಸ್ಟ್ ಮುಗಿಯುವ ಹಂತಕ್ಕೆ ಬರ್ತದೆ. ಸೊ ಇದರಲ್ಲಿ ಮೇನ್ ನಮ್ಮ ರೂವಾರಿ ಸತೀಶ್ ಕಾಮತ್ತರ ಒಂದು ಸಂಕಲ್ಪ ಮತ್ತು ಈ ಗ್ರಾಮದ ಗ್ರಾಮಸ್ಥರು ಮುಕ್ತೇಸರರು ನಮಗೆ ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಸಮಾಜ ಸೇವೆ ಅಂತ ಅಂದ್ಕೊಂಡು ನಾವು ಮಾಡಿದ್ದೇವೆ.
ಹ್ಮ್.
ಇದು ಅನ್ಯ ಎಲ್ಲರಿಗೂ ಒಂದು ಇನ್ಸ್ಪಿರೇಷನ್ ಆಗಲಿ ಅನ್ನುವಂಥದ್ದು ನನ್ನ ಆಸೆ.
ಸರ್, ನಿಮ್ಮ ಈಗ ಒಂದು ಕೆರೆಯನ್ನು ನೋಡ್ಕೊಂಡ್ ಬಂದ್ವಿ.
ಹ್ಞೂ
ಸೊ ನಿಮಗೆ ಇಲ್ಲೇ ಬಿಡುವಿರ್ಲಿಲ್ಲ, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಆಗಿಲ್ಲ, ನಾವೇ ನೋಡ್ಕೊಂಡ್ ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ನಿಜಕ್ಕೂ ಕೂಡ ಒಂದು ಸ್ಫೂರ್ತಿ. ಸೊ ಮತ್ತೆ ಇವರ ಮೂಲಕ ಗೊತ್ತಾದದ್ದು ನಿಮ್ದು ಈಗ ಅಲ್ಲಿ ಏನು ಪುನರುಜ್ಜೀವನ ಮಾಡ್ತಾ ಇದ್ದೀರಿ ಅಥವಾ ಹೂಳೆತ್ತುತ್ತಾ ಇದ್ದೀರಾ, ಅದು ಐದನೇ ಕೆರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸರ್, ಈ ಒಂದು ಅದು ಸರ್ಕಾರ ಮಾಡಬೇಕಾಗಿರೋದು ಅಥವಾ ಒಂದಷ್ಟು ಆ, ನೂರು ಇನ್ನೂರು ಜನ ಸೇರ್ಕೊಂಡೆಲ್ಲ ಮಾಡಬೇಕಾಗಿರೋದು ಒಬ್ಬ ವ್ಯಕ್ತಿಯಾಗಿ ಮಾಡ್ತಾ ಇರೋದು. ಸರ್, ಇದರ ಹಿಂದಿನ ಸ್ಫೂರ್ತಿ ಪ್ರೇರಣೆ ಏನು ಸರ್?
ಅಂದರೆ ನಮಗೆ ಅಂದರೆ ಈಗ ನಾವು ಹುಟ್ಟಿ ಅರವತ್ತು ವರ್ಷ ಆಯಿತು. ನಾವೇನಾದರೂ ಒಂದು ಈ ಜಗತ್ತಿಗೆ ಕೊಡಬೇಕು, ಪ್ರಕೃತಿಗೆ ಕೊಡಬೇಕು, ಭಾಳ ಜನರಿಗೆ, ಪಶುಗಳಿಗೆ, ಪಕ್ಷಿಗಳಿಗೆ ಅದರಿಂದ ಉಪಯೋಗ ಬರ್ತದೆ. ಮತ್ತು ಇದೆಲ್ಲ ಕೆರೆಗಳು ತುಂಬ ವರ್ಷಗಳಿಂದ ಡಿಸಿಲ್ಟೇಷನ್ ಮಾಡದೇ ಇರುವಂಥದ್ದು ಒಳ್ಳೆಯ ಕೆರೆಗಳು. ಅಲ್ಲಿ ಹೋಗಿ ಕೇಳಿದರೆ ಇಷ್ಟು ನೀರಿತ್ತು, ನಾವು ಇದೇ ನೀರು ಕುಡಿದಿದ್ದೇವೆ, ಇದರಲ್ಲೇ ಈಜಾಡಿದ್ದೇವೆ, ಇವಾಗ ಯಾರು ಇಳಿಯೋಕ್ಕೆ ಕೇಳೋದಿಲ್ಲ ಅಂಥದ್ದೊಂದು ನೋಡಿ. ಆ ಕೊರೋನಾ ಟೈಮಲ್ಲಿ ನನಗೆ ಕುಂಬಾಶಿಯಲ್ಲಿ ಒಂದು ಕೆರೆಯನ್ನು ಕುಂಬಾಶಿ ಗ್ರಾಮ ಪಂಚಾಯತಿದ್ದು ಸದಸ್ಯರೊಬ್ಬರು ರಾಧಾದಾಸ್ ಅಂತ, ಅವರು ಅರ್ಧ ಕೆಲಸ ಮಾಡಿ ನಿಲ್ಲಿಸ್ಬೇಕಾಯ್ತು ಅನ್ನೋದು ನನಗೆ ಒಂದು ಇನ್ಫಾರ್ಮೇಷನ್ ಸಿಕ್ಕಿತ್ತು. ನಾನು ಯಾಕೆ ಅದನ್ನು ಕಂಪ್ಲೀಟ್ ಮಾಡಬಾರ್ದು ಅಂಥೇಳಿ ಅವರ ಫೋನ್ ನಂಬರನ್ನು ಹುಡಿಸ್ಕೊಂಡು ಅವ್ರನ್ನ ಮೀಟಾಗಿ, ಆವಾಗ ಕೆಲಸಕ್ಕೆ ಬೇಕಷ್ಟು ಜನ ಇದ್ದರಲ್ಲಿ, ಕೆಲಸ ಇಲ್ಲದೆಲ್ಲ ಕೊರೋನಾ ಟೈಮು, ಅವ್ರನ್ನೊಂದು ಇಪ್ಪತ್ತೈದು ಜನ ಸೇರಿಸ್ಬಿಟ್ಟು ಆ ಫಸ್ಟ್ ಕೆರೆಯನ್ನು ನಾವು ವರ್ಕ್ ಮಾಡಿದ್ವಿ. ಅದೇ ನನಗೊಂದು ಮೋಟಿವೇಶನ್ ಆಯಿತು, ವರ್ಷಕ್ಕೊಂದೊಂದು ಮಾಡೋಣ ಅಂಥೇಳಿ. ಹಾಗೇ ಈ ಸರ್ತಿ ನಮ್ಗೆ ಇಂಜಿನಿಯರ್ ಸರು ಫ್ರೀ ಆಗಿದ್ದಾರೆ, ರಿಟೈರ್ಡ್ ಆಗಿದ್ದಾರೆ. ಸೊ ಅವ್ರನ್ನೂ ಸೇರಿಸ್ಕೊಂಡು, ಯಾಕಂದರೆ ಟೆಕ್ನಿಕಲ್ ಇದಕ್ಕೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಈ ಸಲ ಅವ್ರ ಕಾಂಟ್ ಕಾಂಟ್ಯಾಕ್ಟಿಂದಲೇ ನಮಗೆ ಕೆಲಸದವರೆಲ್ಲ ಸಿಕ್ಕಿದ್ರು ಇವತ್ತು, ಡ್ರೆಡ್ಜಿಂಗ್ ಇದು ಮಾಡೋಕ್ಕೆ ಸಿಕ್ಕಿದ್ರು. ಹಾಗೆ ವರ್ಷಕ್ಕೊಂದು ಕೆರೆ ನಮ್ಮಿಂದ ಆದಷ್ಟು ಮಾಡೋಣ ಅಂತ. ದೊಡ್ಡ ದೊಡ್ಡ ಸ್ಕೀಮ್ ಆಗೋದು ಕಷ್ಟ ಆಗುತ್ತೆ, ಫೈನಾನ್ಷಿಯಲಿ ನಮಗೆ ವಯಬಲ್ ಆಗೋದಿಲ್ಲ. ಸಣ್ಣ ಮಟ್ಟಿಗೆ ಇದು ಮಾಡುವಂಥದ್ದು. ಭಾಳಷ್ಟು ಮಂದಿ ಈಗ ಬೇರೆ ಬೇರೆ ಊರುಗಳಲ್ಲಿ ಉದ್ಯೋಗದಲ್ಲಿ ಇದ್ದಾರೆ. ಅವರ ಸ್ನೇಹಿತರೆಲ್ಲನೂ ಸುಮಾರು ಜನ ಊರಲ್ಲೇ ಉದ್ಯೋಗ ಮಾಡಿಕೊಂಡು ಇದ್ದಾರೆ. ಅವರವರ ಒಂದು ಸ್ನೇಹಿತರ ಗುಂಪು ಮಾಡಿಕೊಂಡು ಫೈನಾನ್ಷಿಯಲಿ ಈ ಹೊರಗಡೆ ಕೆಲಸರು ಸಪೋರ್ಟ್ ಮಾಡಿದರೆ, ಲೋಕಲ್ ಇದ್ದವರು ಅದರ ಜವಾಬ್ದಾರಿ ತಗೊಂಡ್ರೆ ಒಂದು ಕೆರೆಯನ್ನು ಮಾಡೋದು, ಅದನ್ನು ವರ್ಷಕ್ಕೊಮ್ಮೆ ಅದನ್ನು ಮೇಂಟೈನ್ ಮಾಡುವಂಥದ್ದು, ಅದರ ಸುತ್ತಗಿತ್ತ ಸ್ವಲ್ಪ ಗಿಡ ಎಲ್ಲ ನೆಡುವಂಥದ್ದು, ಇದೆಲ್ಲ ಮಾಡಿದರೆ ಇವನ್ನ ಅಲ್ಲಿ ಹತ್ತಿರ ಇರೋದು ಎಲ್ಲ ಸಣ್ಣ ಮಕ್ಕಳಿಗೂ ಒಂದು ನಾವು ಪ್ರೇರಣೆ ಕೊಟ್ಟಾಗ ಇದು ಪ್ರತಿಯೊಂದು ಏನು ಹೇಳ್ತೀರಿ
ಅಂತದ್ದು.
ಇದರಲ್ಲಿ ಜನರು ಬಂದಾಗೇ ಪ್ರತಿಯೊಬ್ಬರು ಅದನ್ನು ಕಾಯ್ಕೊಂಡು ಹೋಗ್ತಾ ಇದ್ದರೆ ಸರ್ಕಾರಕ್ಕೆ ಈ ಮಾಡೋ ಕೆಲಸವೇ ಅಲ್ಲ ಇದೆಲ್ಲ.
ಹಾ
ಜನ ಸೇರಿ ಶ್ರಮದಾನ ಮಾಡಿದರೆ ಪ್ರತಿಯೊಂದು ಪ್ರತಿ ಊರಲ್ಲೂ ಕೂಡ ಇದ್ದಾರೆ.
ಹಾ
ಆ ಜನನ ಒಟ್ಟು ಮಾಡೋದು ಕಷ್ಟ.
ಹಾ
ಅವರಿಗೊಂದು ಬಂದು ನೋಡಿ, ಹಾಂ ನಾವು ಯಾಕೆ ಮಾಡಬಾರ್ದು ಅನ್ನೋದೊಂದು ಸ್ಫೂರ್ತಿ ಬಂದರೆ ನಮಗೆ ಕಡೆಗೆ ಏನೂ ಕೆಲಸ ಇಲ್ಲ.
ಹಾ ಸರ್, ಕಡೆದಾಗಿ ಒಂದು ಕೆರೆಯ ಲಾಭ ಏನು ಸರ್? ಒಂದು ಕೆರೆ ಇರೋದ್ರಿಂದ ಒಂದು ಊರಿಗೆ ಏನ್ ಲಾಭ ಇದೆ?
ಇಲ್ಲ, ಮೊದಲಿಂದನೂ ಊರಿಗೊಂದು ದೇವಸ್ಥಾನ, ಊರಿಗೊಂದು ಕೆರೆ, ಮನೆಗೊಂದು ಮರ, ಇದು ಮೂರು ನಮಗೆ ಸಣ್ಣದಿರೋದ್ರಿಂದನೂ ಕಲಿಸಿರುವಂಥದ್ದು ಪಾಠ.
ಹಾ
ಅದಕ್ಕೂ ಅರ್ಥ ಇದೆ. ಮನೆಗೊಂದು ಮರ ಇರಲೇಬೇಕು, ಊರಿಗೊಂದು ಕೆರೆ.
ಹಾ
ಒಂದು ಕೆರೆ ಇತ್ತು ಅಂದರೆ ಅದರಲ್ಲಿ ನೀರಿದ್ದರೆ ಸುತ್ತಮುತ್ತ ಒಂದು ಎರಡು ಕಿಲೋಮೀಟ್ರಷ್ಟು ಬಾವಿಯಲ್ಲಿ ಅಂತರ್ಜಲ ಬಂದೇ ಬರ್ತದೆ, ಯಾರಿಗೂ ಏನು ಇದಿಲ್ಲ.
ಹಾ ಅಂತರ್ಜಲ. ಹಾ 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 ಹಾ
ಒಂದು ಊರಿಗೊಂದು ದೇವಸ್ಥಾನ. ದೇವಸ್ಥಾನ ಯಾಕೆ? ನಮ್ಮ ಧರ್ಮವನ್ನು ತಿಳಿಸ್ಲಿಕ್ಕೆ, ಒಳ್ಳೆಯದನ್ನು ಮಕ್ಕಳಿಗೆ ಕಲಿಸ್ಲಿಕ್ಕೆ ಮೊದಲಿಂದನೂ ಇದೊಂದು ನಡ್ಕೊಂಡು ಬಂದದ್ದು ಕ್ರಮ, ಗೊತ್ತಾಯ್ತಲ್ಲ. ಸೊ ಆ ದೃಷ್ಟಿಯಿಂದ ಸ್ವಲ್ಪ ಜನರಿಗಾದರೂ ಒಂದು ಮೋಟಿವೇಶನ್ ಸಿಗಲಿ. ಈ ಸುತ್ತಮುತ್ತ ಎಲ್ಲ ಬಂದು ನೋಡ್ತಾರೆ, ಅವರಲ್ಲಿ ಹಾಂ ಇನ್ನೊಂದು ಕೆರೆ ಈ ಸಲ ನಾವು ಮಾಡೋಣ ನಮ್ಮೂರಲ್ಲಿ ಅಂತೇಳಿ ಒಂದು ಮೋಟಿವೇಶನ್ ಬರ್ತದೆ.
ಹಾ
ಆ ದೃಷ್ಟಿಯಿಂದ ನಮ್ಮಿಂದ ಆದಷ್ಟು ಸಮಾಜಕ್ಕೆ ಒಂದು ಸಹಾಯ ಇದು ಮಾಡುವ ಅಂತೇಳಿ ಕಂಟ್ರಿಬ್ಯೂಷನ್.
ಇಲ್ಲ ಸರ್, ನನಗೆ ಇದು ಕೆಲಸ ನೋಡಿ ವೈಯಕ್ತಿಕ ನನಗೇನೆ, ನಾವು ಕೇವಲ ಮಾತನಾಡೋರು ಮಾತ್ರ ಅಥವಾ ಸುತ್ತಾಡೋರು, ಆದ್ರೆ ನಾವು ಕೂಡ ಇಂತಹ ಒಂದು ಕೆರೆಯನ್ನು, ಒಂದು ಎರಡು ಕೆರೆಯನ್ನಾದ್ರೂ ಕೂಡ ನಾವು ಮಾಡಬೇಕು ಅನ್ನೋ ಆಸೆ ಅಂತೂ ಖಂಡಿತವಾಗಿ ಹುಟ್ಟಿದೆ ಸರ್.
ಹಾಂ ಹಾಂ ಹಾಂ
ಇದು ನಿಮ್ಮ ಈ ಕೆಲಸದ ಒಂದು ಪ್ರೇರಣೆ ಅಂತ ಹೇಳ್ತಾ ನಮಸ್ಕಾರ ಸರ್.
ಹಾಂ ಹೌದು, ಈ ಮೆಸೇಜ್ ಎಲ್ರಿಗೂ ಸಿಕ್ಕಿದರೆ, ನಾನು ಹೇಳೋದು ನೂರು ಜನ ಇದನ್ನು ಓದುವಾಗ ಹತ್ತು ಜನ ಮಾಡುವಂಥ ಮನಸ್ಸು ಬಂದು ಒಬ್ಬರು ಮಾಡಿದರೂ ಸಾಕು.
ಹಾ
ಈ ಮೆಸೇಜ್ ಅಷ್ಟು ಸ್ಪ್ರೆಡ್ ಆದರೆ ನಿಮ್ಮ ಮುಖಾಂತರ ಅದು I think ನಮ್ಮ ಊರಿಗೆ, ನಮ್ಮ ನೆಲಕ್ಕೆ, ನಮ್ಮ ದೇಶಕ್ಕೆ ಎಲ್ಲದಕ್ಕೂ ಒಂದು ಉತ್ತಮ ಆಗುತ್ತೆ ಎಂದು ಮುಂದಿನ ವರ್ಷಗಳಲ್ಲಿ.
ಎಸ್ ಸರ್. ಹಾಂ sir.
ಇದರಲ್ಲಿ ಯಾವುದಕ್ಕೂ ನೀರಿನ ಬರ ಬರಬಾರ್ದು ನಮ್ಮ ಈ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ. ಆದಷ್ಟು ನಾವು ಸಂಗ್ರಹ ಮಾಡೋಣ, ಆದಷ್ಟು ಇದು ಮಾಡೋಣ ಸಣ್ಣ ಪುಟ್ಟ ಇದರಲ್ಲಿ ಅಂತ ನನ್ನೊಂದು.
Yes, thank you, thank you very much.
ಆಯ್ತು ಆಯಿತು, ಧನ್ಯವಾದ.